ಎಲ್ಲರಿಗೂ ನಮಸ್ಕಾರ ರೀ. ಮುಂಜಾನೆ ಬೆಳಗಿನ ಬ್ರೇಕ್ಫಾಸ್ಟಕ್ಕೆ ನಾವು ದಿನ ಒಂದೇ ಥರ ನಾಷ್ಟ ತಿಂದು ತಿಂದು ಬೇಜಾರಾದಾಗ, ಆಮೇಲೆ ಸಂಜೆಗೆ ಚಹಾ ಟೈಮ್ದಾಗ ನಾವು ಏನಾರ ತಿನ್ಬೇಕು ಅನಿಸಿದಾಗ, ಒಂದೇ ನಮೂನಿ ತಿಂದು ತಿಂದು ಬೇಸರ ಆಕ್ಕೈತಿ. ಅದಕ್ಕೆ ಒಂದು ಏನಾರೇ ಡಿಫ್ರೆಂಟ್ ರೆಸಿಪಿ ಇರಲಿ ಅಂತೇಳಿ ನಾ ಡಿಫ್ರೆಂಟ್ದೊಳಗೆ ಡಿಫ್ರೆಂಟ್, ಬರೀ ಮನೆಯೊಳಗೆ ಒಂದು ನಾಲ್ಕು ಬ್ರೆಡ್ ಸ್ಲೈಸ್ ಇದ್ರೆ ಸಾಕ್ರಿ, ಅಟ್ರೊಳಗೆ ಈ ನಾಷ್ಟ ರೆಡಿ ಮಾಡ್ಕೊಂಬಿಡ್ಬೋದು. ಈ ನಾಷ್ಟ ಏನೈತೆ ಅಂತೇಳಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಉಳ್ಳಾಗಡ್ಡಿ ತೊಗೊಂಡೀವಿ ಸಣ್ಣ ಹೆರ್ಚಿ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ. ಈಗ ಬ್ರೆಡ್ ಸ್ಲೈಸ್ ಇದ್ವಲ್ಲ, ಅವು ಬ್ರೆಡ್ ಸ್ಲೈಸ 1 ಇಂಚ್ 1 ಇಂಚ್ ಸೈಜ್ಗೆ ಒಂದ್ರೊಳಗೆ ನಾಲ್ಕು ನಾಲ್ಕು ಪೀಸ್ ಮಾಡತ್ತವ ನೋಡ್ರಿ. ಕರೆಕ್ಟಾಗಿ ನೋಡ್ಕೊಂಬಿಡ್ರಿ. ಹಿಂಗೆ ಕರೆಕ್ಟಾಗಿ ನೀವು ನಾಲ್ಕು ನಾಲ್ಕು ಪೀಸ್ ಮಾಡ್ರಂದ್ರೆ ಭಾಳ ಚಲೋ ಬರ್ತಾವೆ ಮತ್ತು ಭಾಳ ಚಂದ ಆಕ್ಕವು ತಿನ್ನಾಕ, ಇಡೀ ಎಲ್ಲ ಭಾಳ ರುಚಿ ಅನ್ನಿಸ್ತೈತೆ ರೀ. ಅದರ ಸಲುವಾಗಿ ಹಿಂಗೆ ನೀವು ಸಣ್ಣ ಸಣ್ಣ ಒಂದ್ರೊಳಗೆ ನಾಲ್ಕು ಪೀಸ್ ಮಾಡಿಬಿಡ್ರಿ. ಭಾಳ ಅಂದ್ರೆ ಭಾಳ ಕರೆಕ್ಟ್ ಬರ್ತಾವೆ. ಈಗ ನಾವು ಬ್ರೆಡ್ ಪೀಸ್ ಎಲ್ಲ ಕಟ್ ಮಾಡಿ ಪ್ಲೇಟ್ನೊಳಗೆ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಅದಕ್ಕೆ ಹಿಟ್ಟು ರೆಡಿ ಮಾಡ್ಕೋಣ. ಒಂದು ಬಾಲ್ ತೊಗೊಂಡ ಬಾಲ್ದೊಳಗೆ ಕಡಲೆ ಹಿಟ್ಟು ಒಂದು 2 ಚಮಚೆ ಹಾಕಕತ್ತೇವ್ರಿ ನಾವು. ಕಡಲೆ ಹಿಟ್ಟು ಆಮೇಲೆ ಒಂದು ಅರ್ಧ ಚಮಚೆ ಅಕ್ಕಿ ಹಿಟ್ಟು ಹಾಕಕತ್ತೀವಿ ರೀ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಅಕ್ಕಿ ಹಿಟ್ಟು ಹಾಕ್ತಂದ್ರೆ ಭಾಳ ಕ್ರಿಸ್ಪಿ ಬರ್ತಾವ್ರಿ. ಇದಕ್ಕೆ ಅಜವಾನ ಕಾಳು, ಆಮೇಲೆ ಜೀರಿಗೆ ನಾವು ತಿಕ್ಕಿ ಹಾಕೀವ್ರಿ. ಮತ್ತು ಉಳ್ಳಾಗಡ್ಡಿ, ಹಸಿ ಮೆಣಸಿನಕಾಯಿ, ಕೊತ್ತಂಬರಿ ಇಷ್ಟು ಹಾಕಿಬಿಡೋದ್ರಿ. ಇಷ್ಟು ಹಾಕಿ ಇದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಇದಕ್ಕೆ ನಾವಾಗ ಒಂದು ಚಿಟಿಕಿ ಹಿಂಗೆ ಹಾಕಕತ್ತಿದ್ದೀವಿ. ಕಲರ್ ಬರಲ್ಲ ಅಂತೇಳಿ ಅರಿಶಿನ ಪುಡಿ ಹಾಕಕತ್ತಿದ್ದೀವಿ. ಒಂದು ಚಮಚೆ ಮಸಾಲೆ ಖಾರ ಹಾಕಕತ್ತಿದ್ದೀವಿ ರೀ. ನೀವು ಮಸಾಲೆ ಖಾರ ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಬಿಡ್ರಿ, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿರಿ. ಈಗ ನಾವು ಅದಕ್ಕೆ ಗರಂ ಮಸಾಲ ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಮಟಿಗೆ ಸಕ್ಕರೆ ಹಾಕಿವ್ರಿ ನಾವು. ಚಿಮಟಿಗೆ ಅಂದ್ರೆ ಬೇರೆ ತಿಳಿಬೇಡ್ರಿ, ಚಿಟಿಕಿಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಚಿಮಟಿಗೆ ಅಂತಾರೆ. ಈಗಿನೆಲ್ಲ ಒಣದ ಮಿಕ್ಸ್ ಮಾಡ್ಕೊಳ್ಳೋದು ನೋಡ್ರಿ. ಹಿಂಗೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋದು, ಎಲ್ಲ ಹಿಟ್ಟಿನೊಳಗೆ ಕರೆಕ್ಟಾಗಿ ಕೂಡ್ತೈತಿರ ಅದು. ಹಿಂಗೆ ಮಾಡ್ರಂದ್ರೆ ಈ ನಾಷ್ಟ ಭಾಳ ಅಂದ್ರೆ ಭಾಳ ಚಲೋ ಆಕ್ಕೈತಿ. ನೀವು ಇದನ್ನು ಟೊಮೆಟೊ ಕಚಪ್ ಜೋಡಿ ತಿನ್ನಿರಿ, ಟೊಮೆಟೊ ಸಾಸ್ ಜೊತೆ ತಿನ್ನಿರಿ, ಇಲ್ಲ ಚಟ್ನಿ ಮಾಡ್ಕೊಂಡು ಚಟ್ನಿ ಜೊತೆ ತಿನ್ನಿರಿ, ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕ್ಕೈತಿ. ಒಂದು ಪೀಸ್ ತಿನ್ನೋರ ಎಂಟೆಂಟು ಪೀಸ್ ತಿಂತಾರ್ರಿ, ಅಷ್ಟು ಭಾರಿ ಆಕ್ಕೈತಿ.
ಮನೆಯೊಳಗೆ ನಾಷ್ಟಾಕ್ಕೆ ಏನು ಮಾಡಬೇಕು ಅಂತೇಳಿ ನೀವು ವಿಚಾರ ಮಾಡ್ತಿರ್ತೀರಿ. ಮನ್ಯಾಗ ಬರೀ ಒಂದು ನಾಲ್ಕು ಬ್ರೆಡ್ ಸ್ಲೈಸ್ ಇರ್ತಾವೆ ರೀ. ಅವಾಗ ಇದನ್ನು ಮಾಡಿಬಿಡೋದು ನೋಡ್ರಿ. ಡಿಫ್ರೆಂಟ್ದೊಳಗೆ ಡಿಫ್ರೆಂಟ್ ಆಕತಿ, ರುಚಿಕಟ್ಟು ಆಕತಿ, ಹೊಸ ರುಚಿ ಆಗ್ತೈತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ನೀವು ಇದನ್ನು ಬಿಟ್ರದಿಂದ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಮಿಕ್ಸ್ ಮಾಡ್ಕೊಂಡು ಭಾಳ ತೆಳ್ಳಗೆ ಮಾಡಂಗಿಲ್ಲ, ಭಾಳ ಗಟ್ಟಿ ಮಾಡಂಗಿಲ್ಲ. ನೀವೀಗ ನೋಡ್ತಿರ್ಬೋದು, ಎತ್ತಿ ತೋರ್ಸಾತ ನೋಡ್ರಿ ಬಿಟ್ಟಿರದಿಂದ. ಈ ಟೈಪ್ ಕನ್ಸಿಸ್ಟೆನ್ಸಿ ಬರ್ಬೇಕ್ರಿ ಅದು. ಹಿಂಗೆ ಬಂತಂದ್ರೆ ಆ ಬ್ರೆಡ್ ಹೋಳುಗಳನ್ನೆಲ್ಲ ಕಟ್ ಮಾಡಿದ್ದಿದ್ದಲ್ಲ, ಅದನ್ನು ನಾವು ಕರೆಕ್ಟಾಗಿ ಹಿಟ್ಟಿನೊಳಗೆ ಹಾಕಿ ಆ ಕಡೆ ಈ ಕಡೆ ಹಿಟ್ಟು ಹಚ್ಚಿ ಎಣ್ಣೆ ಒಳಗೆ ನಾವು ಮಿರ್ಚಿ ಹೆಂಗೆ ಬಿಡ್ತೇವಲ್ರಿ, ಆ ಟೈಪ್ ಬಿಟ್ಟು ಬಿಡೋದು ನೋಡ್ರಿ. ಎಣ್ಣೆ ಸ್ವಲ್ಪ ಕಾದದ್ದಿರಲ್ರಿ, ಅಂದ್ರೆ ಭಾಳ ಮೀಡಿಯಮ್ ಫ್ಲೇಮ್ ಇಡಬೇಡ್ರಿ, ಎಣ್ಣೆ ಹಿಡ್ಕೊತಾವು. ಬ್ರೆಡ್ದೊಂದು ವೈಶಿಷ್ಟ್ಯತೆ ಐತಿ. ನೀವು ಯಾವುದೂ ರೆಸಿಪಿ ಮಾಡ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಬಿಸಿ ಇರಲಿ, ಜಾಸ್ತಿ ಬಿಸಿ ಇರಲಿ. ಅವಾಗ ನಮ್ಮ ರೆಸಿಪಿಗಳ ಎಣ್ಣೆ ಹಿಡಿಯಂಗಿಲ್ಲ, ಭಾಳ ಕರೆಕ್ಟಾಗಿ ಬರ್ತಾವೆ. ಈಗ ಒಂದು ಸೈಡ್ ಬೇದೈತಿ. ಈಗ ನಾವು ಅದನ್ನು ಹಗರ್ಕ ಪಲ್ಟಿ ಮಾಡಕತ್ತಿದ್ವಿ ನೋಡ್ರಿ. ಹಿಂಗೆ ಪಲ್ಟಿ ಮಾಡಿ ಎರಡು ಕಡೆ ಬೇಯಿಸ್ಬಿಡೋದ್ರಿ. ಅಂದ್ರೆ ನಮ್ಮ ಇವ ಬ್ರೆಡ್ ಪಕೋಡ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ. ಹಿಂಗೆ ಬ್ರೆಡ್ ಪಕೋಡ ನೀವು ಮಾಡಿಕೊಟ್ರಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೊಟ್ಟೆ ತುಂಬತೈತಿ, ಮನಸ್ಸಿಗೆ ಸಮಾಧಾನ ಅನಿಸ್ತೈತಿ ರೀ. ಮತ್ತು ದಿವಸ ಇಡ್ಲಿ, ದೋಸೆ, ಪುರಿ ಇವನ್ನ ತಿಂದು ತಿಂದು ಬೇಜಾರಾಗಿರ್ತೈತಲ್ಲ, ಅವಾಗ ಇವನ್ ಮಾಡಿಬಿಡೋದ್ರಿ. ಇಲ್ಲ ಸಂಜಿಕೆ ಚಹಾ ಟೈಮ್ಗೆ ಚಹಾ ಜೊತೆ ಇವನ್ ಮಾಡಿಕೊಟ್ರು ನಡೀತದ ರೀ. ನೀವು ಯಾವಾಗಾರ ಮಾಡ್ರಿ, ಒಟ್ಟು ಈ ಬ್ರೆಡ್ ಪಕೋಡ ಮಾಡೋದ ಮರಿಬೇಡ್ರಿ. ಈಗ ಎರಡನೇ ಬ್ಯಾಚ್ ಬಿಟ್ಟು ನೋಡ್ರಿ. ಹಿಂಗೆ ನೀವು ಕರೆಕ್ಟಾಗಿ ಈಗ ನೀವು ನೋಡ್ತಿರ್ಬೋದು, ಕಲರ್ ಎಷ್ಟು ಚಂದ ಬಂದಾವ, ತಿನ್ನಾಕನು ಅಷ್ಟು ರುಚಿಯಾಗಿರ್ತಾವ್ರು, ಕ್ರಿಸ್ಪಿ ಕ್ರಿಸ್ಪಿ. ಮತ್ತು ಇವ ಸಣ್ಣ ಸೈಜ್ ಅದಾವಲ್ರಿ, ನೋಡಾಕ ದೂರಿಂದ ಯಾರು ನೋಡ್ರಂದ್ರೆ ಮಿರ್ಚಿ ಟೈಪ್ ಕಾಣಿಸ್ತಾವ್ರಿ. ಇದಕ್ಕೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಐತಲ್ಲ, ತಿನ್ನಾಕ ರುಚಿನೂ ಭಾಳ ಚಲೋ ಬರ್ತಾವ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ಟೊಮೆಟೊ ಕೆಚಪ್ ಜೋಡಿ ಇದನ್ನು ಟೇಸ್ಟ್ ಮಾಡೋರ್ದೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಟೊಮೆಟೊ ಕೆಚಪ್ ಜೋಡಿ ಆಯ್ತು, ಟೊಮೆಟೊ ಸಾಸ್ ಜೋಡಿ ಆಯ್ತು, ಟೇಸ್ಟ್ ನೋಡ್ರಿ, ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿ ಕೊಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ, ಹಂಗೆ ಹೋಗಕ್ಕೆ ಹೋಗ್ಬೇಡ್ರಿ. ಮತ್ತು ಬಾಜುಕಿನ ಬೆಲ್ ಗಂಟಿನೂ ಹೊಡೆದ ಹೋಗ್ರಿ, ಯಾಕಂದ್ರೆ ಎಲ್ಲ ನೋಟಿಫಿಕೇಶನ್ ನಮ್ಮ ವಿಡಿಯೋದು ನಿಮಗೆ ಬರ್ತಾವ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.